ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸಂಡೂರು ತಾಲೂಕಿನ ಕೊಡಲು ಗ್ರಾಮದ ಅಂಗನವಾಡಿ ಒಂದನೇ ಕೇಂದ್ರದ ಕಾರ್ಯಕರ್ತ ಎಚ್ ಗಂಗಮ್ಮ ಅಕಾಲಿಕ ಮರಣ. ಕುಟುಂಬಕ್ಕೆ ಸರ್ಕಾರಿ ಪರಿಹಾರ ನೀಡುವಂತೆ ದಲಿತ ಸೇನೆ ಸಂಡೂರು ತಾಲೂಕು ಸಮಿತಿಯಿಂದ ಸಿಡಿಪಿಒ ಅಧಿಕಾರಿಗಳಿಗೆ ಮನವಿ, ಪರಿಹಾರಕ್ಕೆ ಒತ್ತಾಯ. ಸಂಡೂರು ತಾಲೂಕಿನ ಕೊಡಲು ಗ್ರಾಮದ ಅಂಗನವಾಡಿ ಒಂದನೇ ಕೇಂದ್ರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಅಂಗನವಾಡಿ ಕಾರ್ಯಕರ್ತೆ ಎಚ್ ಗಂಗಮ್ಮ ಅವರು ಅಕಾಲಿಕವಾಗಿ ನಿಧನರಾಗಿರುವುದು ಕುಟುಂಬಕ್ಕೆ ತೀವ್ರ ಆಘಾತ ತಂದಿದೆ. ಗಂಗಮ್ಮ ಅವರ ಅಕಾಲಿಕ ಮರಣದಿಂದ ಕುಟುಂಬ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದು, ಸರ್ಕಾರದ ವತಿಯಿಂದ ಪರಿಹಾರ ಒದಗಿಸಬೇಕೆಂದು ದಲಿತ ಸೇನೆ ಅಧ್ಯಕ್ಷ ಮಲಿಯಪ್ಪ ಹೆಚ್ ಹಾಗೂ ತಾಲೂಕು ಸಮಿತಿಯವರು ಆಗ್ರಹಿಸಿದ್ದಾರೆ. ಈ ಸಂಬಂಧ ದಲಿತ ಸೇನೆ ಸಂಡೂರು ತಾಲೂಕು ಸಮಿತಿಯ ಪದಾಧಿಕಾರಿಗಳು ಸಂಡೂರಿನ ಸಿಡಿಪಿಒ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಗಂಗಮ್ಮ ಅವರು ಹಲವಾರು ವರ್ಷಗಳಿಂದ ಅಂಗನವಾಡಿ ಕೇಂದ್ರದಲ್ಲಿ ಸೇವೆ ಸಲ್ಲಿಸಿ ಮಕ್ಕಳ ಪೋಷಣೆಯಲ್ಲೂ ಮಹಿಳೆಯರ ಕಲ್ಯಾಣ ಕಾರ್ಯಗಳಲ್ಲೂ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದರು. ಅವರ ಅಕಾಲಿಕ ಮರಣದಿಂದ ಕುಟುಂಬದ ಜೀವನ ನಿರ್ವಹಣೆ ಕಷ್ಟಕರವಾಗಿದೆ ಎಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ. ಅಂಗನವಾಡಿ ಕಾರ್ಯಕರ್ತೆಯಾಗಿ ಸೇವೆ ಸಲ್ಲಿಸುತ್ತಿದ್ದ ಗಂಗಮ್ಮ ಅವರ ಕುಟುಂಬಕ್ಕೆ ಸರ್ಕಾರದ ನಿಯಮಾನುಸಾರ ಪರಿಹಾರ ಸೌಲಭ್ಯಗಳು ಹಾಗೂ ಅಗತ್ಯ ಸಹಾಯವನ್ನ ತಕ್ಷಣ ಒದಗಿಸಬೇಕೆಂದು ರಾಜ್ಯಾಧ್ಯಕ್ಷ ಹನುಮಂತ ಜಿ ಯಳಸಂಗಿಯವರ ಸಾರಥ್ಯದಲ್ಲಿರುವ ಸಂಡೂರಿನ ದಲಿತ ಸೇನೆ ನಾಯಕರು ಒತ್ತಾಯಿಸಿದರು. ಮನವಿ ಸ್ವೀಕರಿಸಿದ ಅಧಿಕಾರಿಗಳು ವಿಷಯವನ್ನ ಮೇಲಧಿಕಾರಿಗಳ ಗಮನಕ್ಕೆ ತಂದು ಸರ್ಕಾರದ ಮಾರ್ಗಸೂಚಿಯಂತೆ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ದಲಿತ ಸೇನೆಯ ತಾಲೂಕು ಅಧ್ಯಕ್ಷ ಮಲಿಯಪ್ಪ ಹೆಚ್ಚು, ಉಪಾಧ್ಯಕ್ಷ ಡಿ ಸುಬಾನಿ, ಡಿ ರಾಜಹುಲಿ, ಶಫೀವುಲ್ಲಾ, ಮಲ್ಲೀಶ್ ಚಪ್ಪರದಹಳ್ಳಿ, ಶಿವು, ಇನ್ನೂ ಹಲವಾರು ಕಾರ್ಯಕರ್ತರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ರಾಜ್ಯ ದಲಿತ ಸೇನೆ ಅಧ್ಯಕ್ಷ ಅಂತ ಯಲಸಂಗಿ ಸರ್ ಅವರಿಗೆ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಅಂಗನವಾಡಿ ಕಾರ್ಯಕರ್ತ ಸಾವಿಗೆ
ನ್ಯಾಯ ಬೇಕೇ ಬೇಕು, ಬೇಕೇ ಬೇಕು. ಅಂಗನವಾಡಿ ಸಹಾಯಕ ಕಾರ್ಯಕರ್ತರ ಸಾವಿಗೆ, ಅಂಗನವಾಡಿ ಸಹಾಯಕ ಕಾರ್ಯಕರ್ತರಿಗೆ ನ್ಯಾಯ ಬೇಕು. ಬರ್ತಾರ ಅವರು ಸಾರ್ ಎಲ್ಲದಾರ ನೋಡು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್.
ಇವರ ಅಕಾಲಿಕ ಮರಣ ಹೊಂದಿದ್ದು, ಗಂಗಮ್ಮನ ಕುಟುಂಬಕ್ಕೆ ಸರ್ಕಾರದ ವತಿಯಿಂದ ಪರಿಹಾರ ಕೊಡಿಸುವ ಬಗ್ಗೆ ವಿಷಯ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದಲಿತ ಸೇನೆ ತಾಲೂಕು ಘಟಕದಿಂದ ಈ ಸಾವಿಗೆ ಸಂಬಂಧಿಸಿದಂತೆ ಕುಟುಂಬಕ್ಕೆ ಸರ್ಕಾರದ ಕಡೆಯಿಂದ ಸಾವಿಗೆ ಹಾಗೂ ಮರಣ ಸಂಬಂಧಪಟ್ಟ ಅಧಿ ಮೇಲಧಿಕಾರಿಗಳ ಕೆಲಸದ ಒತ್ತಡದಿಂದ ಲೋ ಬಿಪಿ ಆಗಿ ಮರಣ ಹೊಂದಿರುತ್ತಾರೆ. ಈ ಕುಟುಂಬಕ್ಕೆ ತುಂಬಾ ಬಡತನ ಇದ್ದು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಮತ್ತು ಮುಂದಿನ ಭವಿಷ್ಯಕ್ಕಾಗಿ ಹತ್ತು ಲಕ್ಷ ಪರಿಹಾರ ಧನ ಸರ್ಕಾರದ ವತಿಯಿಂದ ಪರಿಹಾರ ಧನ ಕೊಡಬೇಕು. ನಂತರ ಈ ಎರಡು ಮಕ್ಕಳ ಜವಾಬ್ದಾರಿ ತಂದೆಯ ಮೇಲಿದೆ. ಆದ್ದರಿಂದ ಈ ಮಕ್ಕಳ ಸ್ಥಿತಿ ಹಾಗೂ ಕುಟುಂಬದ ನಿರ್ವಹಣೆ ತುಂಬಾ ಕಷ್ಟಕರವಾಗಿದ್ದು, ಇದನ್ನು ಮನಗೊಂಡು ತಾಲೂಕು ದಲಿತ ಸೇನೆ ಕಡೆಯಿಂದ ಈ ಕುಟುಂಬಕ್ಕೆ ಸರ್ಕಾರ ಪರಿಹಾರ ಘೋಷಣೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ ಕಳಿಸುತ್ತೇವೆ.
ಹತ್ತು ಲಕ್ಷ ಸಹಾಯಧನ.
ಹತ್ತು ಲಕ್ಷ ಸಹಾಯಧನ.
ಸರ್, ಇದು ತಪ್ಪದೆ ಫಾಲೋ ಅಪ್ ಮಾಡ್ತೀನಿ ಸರ್ ದಯವಿಟ್ಟು. ಯಾಕಂದ್ರೆ ಈ ತರ ಆಗಿರುವಂತವ್ರಿಗೆ ಯಾರಾದ್ರೂ ಮನುಷ್ಯರಲ್ವಾ, ಜೀವಕ್ಕಂತ ಬೆಲೆ ಇದ್ದೇ ಇರ್ತದೆ. ಸೊ that's why ಅದನ್ನ ನೀವು ಸ್ವಲ್ಪ ಲೇಜಿಯಾಗಿ ತಗೊಳಂಗಿಲ್ಲ.
ನಿಮ್ಮ ಡಿಸಿಗ್ನೇಷನ್ ಏನ್ರಿ? ಎಫ್ ಡಿನಾ? ಹೇಳ್ರಿ, ಇವತ್ತು ನಿಮ್ಮ ಸಾಹೇಬ್ರು ಎಲ್ಲಿದಾರೆ? ಇವತ್ತು ಎಲ್ಲಿದಾರೆ?
ಸಾಹೇಬ್ರಿದೆ ಈಗ ಜಸ್ಟ್ ಇದ್ರು ಸರ್, ಒಂದು ಹತ್ತು ನಿಮಿಷ ಮೀಟಿಂಗ್ ಹೇಳಿಲ್ಲ ಸರ್.
ಸಿಡಿಪು ಎಲ್ಲಿ ಹೋಗಿದಾರೆ ಅವರು? ಅದನ್ನ ಹೇಳ್ರಿ, ಇವ ಅವರು ಇಲ್ಲಾದ ಸಮಯದಲ್ಲಿ ನಾನು ಮನವಿ ತೊಗೊಂತ ಇದ್ದೀನಿ ಅಂತ ಹೇಳ್ರಿ.
ಕಳಿಸ್ತೀನಿ ಸರ್, ವಾಟ್ಸಪ್ಪಲ್ಲಿ ಹಾಕ್ತೀನಿ.
ಅದನ್ನ ಹೇಳ್ರಿ.
ಹೇಳಿ.
ಅವ್ರು ಇಲ್ಲಲ್ಲ, ಅದಕ್ಕೆ ಏನು ಅದಕ್ಕೆ ಏನು ಉತ್ತರ?
ಆ, ಇಲ್ಲ, ಮೇಲಧಿಕಾರಿಗಳಿಗೆ ಗಮನಕ್ಕೆ ತಂದು ಈ ಈಡೇ ಈ ಬೇಡಿಕೆಯನ್ನ ಈಡೇರಿ ಈಡೇರಿಸ್ತೀವಿ ಅಂತೇಳಿ ತಮ್ಮಲ್ಲಿ ಕೊಟ್ಟು
ಅಲ್ಲ, ಬೇಡಿಕೆ ಅಂತ ಬರಲ್ಲ ಅದು, ಈಡೇರಿಸೋದು ನಿಮ್ಮ ಧರ್ಮ ಅದು, ಧರ್ಮ ಅದು.
ಈ ಮನವಿಯನ್ನ ಈ ಮನವಿಯನ್ನ ಈಡೇರಿಸ್ತೀವಿ.
ಹ್ಞೂ
ಹಾಂ, ಮೇಲಧಿಕಾರಿಗಳ ಗಮನಕ್ಕೆ ತರ್ತೀವಿ.
ಪ್ರೋಸೆಸ್ ಏನಾಗಿದೆ ನಿಮ್ಮ ಆಫೀಸ್ ಕಡೆಯಿಂದ? ಪ್ರೋಸೆಸ್ ಏನಾಗಿದೆ ಅಲ್ಲಿ ಅಲ್ಲಿ ಮೀಟ್
ಪ್ರೋಸೆಸ್ ಏನ್ ಮಾಡಿದಿರಿ ಸರ್ಕಾರಕ್ಕೆ?
ಇಲ್ಲ, ಅದು
ಆಗಿದ್ದೀರಿ?
ಅದು ಈಡಿ ಕೊಡ್ತಾರೆ, ಅದು ಮೈಕ್ ಕೊಡ್ತಾರೆ ಅವ್ರಿಗೆ.
ಸಾಹೇಬರು ವಿಸಿಟ್ ಮಾಡೋದ್ರಿಂದ ಅವ್ರಿಗೆ ಗಮನಕ್ಕೆ ಇರುತ್ತೆ. ನಾವು ಇಲ್ಲೇ ಆಫೀಸಲ್ಲಿ ಇರೋದ್ರಿಂದ, ಕಚೇರಿಯಲ್ಲಿ ಇರೋದ್ರಿಂದ ನಮ್ಗೆ ಇದ್ರ ಗಮನಕ್ಕೆ ಇರಲ್ಲ
ಕೊಡಿ ಅವ್ರಿಗೆ, ಕೊಡಿ, ಇವ್ರಿಗೆ ಕೊಡಿ.
ಬೇಡ ಬೇಡ ಬೇಡ. ಐ.
ಫೀಲ್ಡ್ ಅಲ್ಲಿ.
ಸಂಡೂರು ತಾಲೂಕು ದಲಿತ ಸೇನೆ ಘಟಕ ವತಿಯಿಂದ ತಾಲೂಕು ಅಧ್ಯಕ್ಷರು ಮಲಿಯಪ್ಪ ಮಾತಾಡ್ತಾ ಇರೋದು. ಈ ಹಿಂದೆ ಎರಡು ಮೂರು ದಿನಗಳ ಹಿಂದೆನೆ ಸಂಡೂರು ತಾಲೂಕು ಕೊಡಲ್ ಗ್ರಾಮದಲ್ಲಿ ಅಂಗನವಾಡಿ ಒಂದನೇ ಅಂಗನವಾಡಿ ಕೇಂದ್ರದಲ್ಲಿ ಗಂಗಮ್ಮ ಗಂಡ ರವಿ ಎಂಬ ಒಂದು ಹೆಣ್ಣು ಮಗಳು ಲೋ ಬಿ ಪಿಯಿಂದ ಮರಣ ಹೊಂದಿದ್ದಾರೆ. ಯಾಕೆ ಅಂತಂದ್ರೆ ಈಗ ಇಲ್ಲಿ ಒಂದು ಇಲಾಖೆಯಿಂದ ಅವರಿಗೆ ಜಾಸ್ತಿ ಪ್ರೆಷರ್ ಆಗಿ ಮತ್ತು ಅವರಿಗೆ ಒಂದು ಟೆನ್ಷನ್ ರೂಪದಲ್ಲಿ ಆ ಒಂದು ಕಾರ್ಯಕರ್ತಿಗೆ ಆ ಸೂಪರ್ವೈಸರ್ ಆಗಿರ್ಬೋದು ಮತ್ತು ಆ ಮೇಲ ಅಧಿಕಾರಿಗಳಾಗಿರ್ಬೋದು, ಇವತ್ತು ದಿನನಿತ್ಯನೂ ಇಡೀ ತಾಲೂಕಿನ ಒಳಗಡೆ ಅವರಿಗೆ ಸಮಸ್ಯೆಗಳಿದಾವೆ. ಎಲ್ಲ ತಾಲೂಕಿನ ಅಂಗನವಾಡಿ ಸಹಾಯಕರಿಗೆ ನಾವು ಏನು ತಿಳಿಸ್ತಾ ಇದೀವಿ ಅಂದ್ರೆ, ಪರ ಬಹಳಷ್ಟು ನಿಮ್ಮ ನಿಮ್ಮ ಕುಟುಂಬದ ಜವಾಬ್ದಾರಿಯಿಂದ ಕೆಲಸಗಳ ಕಾರ್ಯಗಳ ಮೇಲೆ ಇರ್ರಿ. ಯಾಕಂದ್ರೆ ಇವ್ರು ಒತ್ತಡ ಮಾಡ್ತಾ ಇದಾರೆ ಅಂತೇಳಿ ನೀವು ಕೂಡ ಜಾಸ್ತಿ ಅದನ್ನ ತಲೆ ಕೆಡಿಸ್ಕೊಳ್ಬಾರ್ರಿ. ನಿಮ್ಮ ಸಮಯದಲ್ಲಿ ಎಷ್ಟು ಕೆಲಸ ಬೇಕು ಅಷ್ಟು ಕೆಲಸ ಮಾಡಿ ಆ ಒಂದು ಕೆಲಸವನ್ನು ಕಂಪ್ಲೀಟ್ ಮಾಡ್ತಕ್ಕಂಥದ್ದು ಕೆಲಸ ಆಗ್ಬೇಕು. ಎರಡನೇದೇನಂದ್ರೆ, ಈ ಒಂದು ಹೆಣ್ಮಗಳಿಗೆ, ಗಂಗಮ್ಮ ಎಂಬ ಹೆಣ್ಮಗಳು ಆ ಲೋ ಬಿ ಪಿ ಆಗಿ ಮರಣ ಹೊಂದಿರತಕ್ಕಂಥ ಹೆಣ್ಮಗಳಿಗೆ ಸರ್ಕಾರದಿಂದ ನಮ್ಮ ದಲಿತ ಸೇನೆಯಿಂದ ಹತ್ತು ಲಕ್ಷ ಸರ್ಕಾರದಿಂದ ಪರಿಹಾರ ಕೊಡಬೇಕು. ಯಾಕಂತಂದ್ರೆ ಇವತ್ತು ಆ ಮಕ್ಕಳು, ಆ ಎಮ್ಮನ ಮಕ್ಕಳು ಸಣ್ಣ ಸಣ್ಣ ಊರದಾರ. ಆರನೇ ಕ್ಲಾಸ್ ಒಬ್ರು, ಐದನೇ ಕ್ಲಾಸ್ ಒಬ್ರು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಮತ್ತೆ ಗಂಡ ಕೂಡ ಎಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇಲ್ಲ. ಈಗ ಆ ಹೆಣ್ಮಗಳು ಸತ್ತ ಮೇಲೆ ಆ ಭಾರ ಆ ಒಂದು ಯಜಮಾನ್ರಿಗೆ ಇರ್ತತಿ. ಹಾಗಾಗಿನೇ ಸರ್ಕಾರದಿಂದ ಎಷ್ಟೋ ಬೇರೆ ಬೇರೆಗೆ ಕೋಟಿಗಟ್ಟಲೆ ಇವತ್ತು ಬೇರೆ ಸ್ಯಾಂಕ್ಷನ್ ಮಾಡಿ ಪರಿಹಾರಗಳು ಕೊಡ್ತಾ ಇದ್ದಾರೆ. ಹಂಗಾಗಿ ಈ ಅಮ್ಮ ಮೃತಪಟ್ಟ ಒಂದು ಕುಟುಂಬಕ್ಕೆ ಒಂದು ಹತ್ತು ಲಕ್ಷ ಕೊಡಲಿ ಅಂತೇಳಿ ನಮ್ಮ ತಾಲೂಕು ದಲಿತ ಸೇನೆ ವತಿಯಿಂದ ಎಲ್ಲರೂ ಮನವಿ ಮಾಡಿಕೊಳ್ತಾ ಇದ್ದೇವೆ. ಆ ಹೆಣ್ಮಗಳಿಗೆ, ಆ ಮಕ್ಕಳಿಗೆ, ಸತ್ತಂತ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ಬೇಕು, ಜೊತೆಗೆ ಆ ಹೆಣ್ಮಗಳಿಗೆ ಹತ್ತು ಲಕ್ಷ ಪರಿಹಾರ ಕೊಡಿಸ್ಬೇಕು. ಮತ್ತೆ ಎರಡನೇದಾಗಿ ಈ ತಾಲೂಕಿನಲ್ಲಿ ಆ ಮಹಿಳೆ ಏನು ಸತ್ತಿದ್ದಾಳಲ್ಲ, ಆ ಮಹಿಳೆ ಸತ್ತಂಗೆ ಲೋ ಬಿ ಪಿ ಆಗಿರ್ಬೋದು, ಹೈ ಬಿ ಪಿ ಆಗಿರ್ಬೋದು, ಈ ಥರ ಯಾವುದೇ ಒಂದು ಘಟನೆ ಆಗ್ಲಾರ್ದಂಗೆ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನೋಡ್ಕೊಳ್ಬೇಕು. ಮುಂದೆ ಇಂಥದ್ದೇನಾಗಲಿ ಸನ್ನಿವೇಶ ಆದರೆ ನಾವು ದೊಡ್ಡ ಎಚ್ಚರಿಕೆ ಕೊಡ್ತಾ ಇದೀವಿ, ಮತ್ತೆ ತಾಲೂಕಿನಲ್ಲಿ ದೊಡ್ಡ ಹೋರಾಟ ಮಾಡ್ತಾ ಇದೀವಿ ಅಂತ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ, ಮತ್ತೆ ಖಂಡಿಸ್ತಾ ಇದೀವಿ. ಹಾಗಾಗಿ ಎಲ್ಲರೂ ನಾವು ದಲಿತ ಸೇನೆಯಿಂದ ಇವತ್ತು ಒಂದು ಸಿ ಡಿ ಪಿ ಆಫೀಸಿಗೆ ಲೆಟರ್ ಕೊಡಕ್ಕೆ ಬಂದಿದ್ವಿ. ಅವರು ಸಾಹೇಬ್ರಿಲ್ಲ, ಅವರು ಎಸ್ ಡಿ ಎ ಕೊಟ್ಟಿದ್ದೀವಿ. ಹಂಗಾಗಿ ನಾವು ಈ ಒಂದು ಸಭೆ ಕರೆದಿದ್ವಿ. ನೆಕ್ಸ್ಟ್ ಅದು ಹಂತ ಹಂತದಲ್ಲಿ ಎಲ್ಲಿ ಹೋಗ್ತದೆ ನೋಡ್ಕೊಂಡು ಆ ಎಮ್ಮಗೆ ಪರಿಹಾರ ಕೊಡಿಸ್ಬೇಕಂತಲೇ ನಮ್ಮಲ್ಲಿ ದಲಿತ ಸೇನೆಯಿಂದ ಒತ್ತಡ ಮಾಡ್ತಾ ಇದ್ವಿ.
ಕೊಡಲ್ ಗ್ರಾಮದ ನಂಬರ್ ಒನ್ ಅಂಗನವಾಡಿಯ ಆ, ಗಂಗಮ್ಮನವರು ಇವತ್ತು ಕಾಲಾಧೀನರಾಗಿರೋ ಮೇನ್ ಉದ್ದೇಶ ಏನಂದ್ರೆ ಅವರ ಮಾನಸಿಕ ಒತ್ತಡ. ಮಾನಸಿಕ ಒತ್ತಡ ನಿರ್ಮಾಣ ಮಾಡೋದು ಯಾರಂದ್ರೆ ಈಗ ಅವ್ರ ಮೇಲ್ದರ್ಜೆ ಇರ್ತಕ್ಕಂಥವ್ರು. ಈಗ ಅವ್ರೇನ್ ಕೆಲಸ ಮಾಡ್ತಿದ್ರು, ಅಂಗನವಾಡಿ ಟೀಚರ್ ಆಗಿದ್ರು, ಅವ್ರ ಮೇಲ್ದರ್ಜೆ ಹೊರ್ತ ಇರ್ತಕ್ಕಂಥ ಅವ್ರ ಕೆಲಸ ಪರಿಪಕ್ವವಾಗಿ ಮಾಡದೇ ಇದ್ದ ಕಾರಣಕ್ಕೆ ಸೊ ಇವ್ರ ಮೇಲೆ ಒತ್ತಡ ಇರುವಂತದ್ದು, ಅದನ್ನ ಮಾಡಿಲ್ಲ, ಇದನ್ನ ಮಾಡಿಲ್ಲ, ಇನ್ನೊಂದ್ ಮಾಡಿಲ್ಲ ಅಂತ. ಅವರ ತಮ್ಮ ಜೀವನ, ತಮ್ಮ ಸಂಸಾರ, ತಮ್ಮ ಮಕ್ಕಳ ಎಲ್ಲಾ ಕೇರಲ್ಲಿ ಮಾಡ್ಕೊಂಡು ಕೂಡ ಅವ್ರು ಶ್ರಮಿಸ್ತಾ ಶ್ರಮಿಸ್ತಕ್ಕ ಶ್ರಮಿಸ್ತಕ್ಕಂಥ ವರ್ಗದವರಿಗೆ ಈ ತರ ಆಗ್ತಕ್ಕಂಥದ್ದು ಇದು ಅಕ್ಷಮ್ಯ, ಇದು ಸ್ವಾಗತಾರ್ಹ ಅಲ್ವೇ ಅಲ್ಲ. ಯಾಕಂದ್ರೆ ಆ ಹೋಗಿದ್ದ ಜೀವ ಅಂತ ಮರುಕಳಿಸ್ಲಿಕ್ಕೆ ಸಾಧ್ಯ ಇಲ್ಲ, ಯಾವ ಆಫೀಸಿಂದನೂ ಸಾಧ್ಯ ಇಲ್ಲ, ಯಾರಿಂದನೂ ಸಾಧ್ಯ ಇಲ್ಲ. ಸೊ ಹಾಗಾಗಿ ಇನ್ಮೇಲೆ ಆದ್ರೂ ಆ, ಮ- ಮಕ್ಕಳ ಮತ್ತು ಮಹಿಳಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯವರು ಎಚ್ಚರ ವಹಿಸಿಕೊಂಡು ಆ ಒಂದು ನೆಕ್ಸ್ಟ್ ಈ ತರ ತಪ್ಪುಗಳನ್ನ ಮರುಕಳಿಸದಂತೆ ಎಚ್ಚರ ವಹಿಸಬೇಕು. ಮತ್ತೆ ಇದೇ ತರ ಏನಾದರೂ ಯಾರಿಗಾದ್ರೂ ಸಂಭವಿಸ್ ಸಂಭವಿಸಿದಲ್ಲಿ ಯಾವುದೇ ಕಂಪ್ಲೇಂಟ್ ದೂರುಗಳೇನಾದ್ರೂ ನಮ್ಮ ದಲಿತ ಸೇನೆಗೆ ಬಂದಿದ್ದೇ ಆದ್ರೆ ತಾಲೂಕಿನಾದ್ಯಂತ ಈ- ಇವ್ರ ವಿರುದ್ಧವಾಗಿ ದೊಡ್ಡ ಒಂದು ಉಗ್ರವಾದ ಹೋರಾಟ ಮಾಡ್ತೇವೆ. ಈ ತರ ಆಗದೆ ಇದ್ದಂಗೆ ಎಚ್ಚರ ವಹಿಸಿಕೊಂಡು ಇನ್ಮೇಲೆ ಎಚ್ಚರಿಕೆಯಿಂದ ಕೆಲಸ ಮಾಡ್ಬೇಕಂತೇಳಿ ಇಲ್ಲಿನ ಅಧಿಕಾರಿಗಳಿಗೆ ತಿಳಿಸ್ಪಡಿಸ್ತೀವಿ ನಮ್ಮ ದಲಿತ ಸೇನೆ ವತಿಯಿಂದ. ನಾವು ತಾಲೂಕು ಉಪಾಧ್ಯಕ್ಷರು ಸುಬಾನ್ ಅಂತ, ಆ, ಸಂಡೂರು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.